ಗುಡ್ ಮಾರ್ನಿಂಗ್ ಗೈಸ್, ಇವಾಗ ಬೆಳಗ್ಗೆ ಆಯಿತು, ಎದ್ದಿದ್ದೀನಿ. ಅಜ್ಜಿ ಟೀ ಕೊಟ್ಟವ್ರೆ, ಟೀ ಕುಡ್ಕೊಂಡೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡೋದೆ. ಟೀ ಕುಡ್ಕೊ ಬಂದ್ಬಿಟ್ಟು ಇವಾಗ ಸ್ನಾನ ಮಾಡೋಕೆ ಹೋಗಬೇಕು. ಸ್ನಾನ ಮಾಡಿದೆ ಅಷ್ಟೇ ತಿರ್ಗಾ ವಿಡಿಯೋ ಸ್ಟಾರ್ಟ್ ಮಾಡಬೇಕು ಬೆಳಗ್ಗೆಯಿಂದ.
A few moments later.
Guys, ಇವಾಗ ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ನಾನು ನಮ್ಮ ಭಾವ ಇದು ಇಬ್ಬರು ರೆಡಿಯಾಗಿದ್ದೀವಿ. ಇವಾಗ ನಂದು ತಲೆಗೆ ಹುಲ್ಕಡ್ಡಿ ಥರ ಆಗೈತೆ, ಅದಕ್ಕೆ ಔಷಧಿ ಹಚ್ಬೇಕು ಇವಾಗ.
ನಾನು ಇಟ್ಕೋತೀನಿ, ನಾನು ಇಟ್ಕೊಡ್ತೀನಿ.
ಹಾಂ, ನೀನಾ?
ಹ್ಞೂ,
ಆಮ, ನೀನು ನಿನ್ನ ದೊಡ್ಡವನಾಗ್ಬೇಕು ನೀನು. ಈಗ ಈ ಔಷಧಿ ಹಚ್ಚಿ ಸ್ವಲ್ಪ ತಿರ್ಗಾಡಕ್ಕೆ ಹೋಗೋಣ ಈಚೆ. ಊರಿಗೆ ಬಂದಿದ್ದೀವಿ ಅಂದಮೇಲೆ ಒಂದು ಸ್ವಲ್ಪ ಏನಾದ್ರು ತಿರ್ಗಾಡಬೇಕು. ಇದು ಹಚ್ಚಿ ತಿರ್ಗಾ ವಿಡಿಯೋ ಮಾಡ್ತೀನಿ ಇದು ಗೈಸ್.
ಹೋಗ್ತಾ ಇದೀವಿ ಗಾಯ್ಸ್, ಬೇಗ ಹೋಗೋಣ ಬನ್ನಿ.
ಇವಾಗ ಹೇಳು.
ಹಾಂ, ಮೀನ್ ನೋಡಕ್ ಹೋಗ್ತಾ ಇದೀವಿ.
ಇವಾಗ ಔಷಧಿ ಹಚ್ಚಿ ಕೆರೆ ಹತ್ರ ಹೋಗ್ತಾ ಇದೀವಿ.
ಕೆರೆ ಹತ್ರ ಹೋಗಿ ಮೀನ್ ನೋಡ್ಕೊಂಡು ಬರ್ತಿದ್ದೀವಿ.
ಕೆರೆ ಹತ್ರ ಇನ್ನೂ ಹೋಗೇ ಇಲ್ಲ, ಈ ಕೆರೆ ಹತ್ರ ಹೋಯ್ತಾ ಇದೀವಿ.
ಕೆರೆ ಹೋಗ್ತಾ ಇದೀವಿ ಕೆರೆ ಹತ್ರ. ಈಗ ಕೆರೆ ಹತ್ರ ಹೋಗಿಲ್ಲ,
ಹಾಂ, ಇವಾಗ ಕೆರೆ ಹತ್ರ ಹೋಗಿ ಸುಮ್ಮನೆ ತಿರುಗಾಡ್ಕೊಂಡು ಬರೋದು.
ಮೀನು ಫಿಶ್ ನೋಡ್ಕೊಂಡು ಬರ್ ಒಂದಿಷ್ಟು ಉಂಟು.
ಹಂಗಂದ್ರೆ ನೀನು ಫುಲ್ಲು ಇವಾಗ ಎಕ್ಸ್ಪರ್ಟ್ ನೀನು ಮೀನು ಹಿಡಿಯೋದ್ರಲ್ಲಿ.
ಹ್ಞೂ
ಗೈಸ್, ನೀ ಏನಾರ ಮೀನು ಹಿಡಿಬೇಕಂದ್ರೆ ನಮ್ಮ ಇದ ನೋಡ್ಕೊಳ್ರಿ.
ನಾನು ಇಟ್ಕೋತೀನಿ, ನಾನು ಇಟ್ಕೊಡ್ತೀನಿ.
ಹಾಂ, ನೀನಾ?
ಹ್ಞೂ,
ಆಮ, ನೀನು ನಿನ್ನ ದೊಡ್ಡವನಾಗ್ಬೇಕು ನೀನು. ಈಗ ಈ ಔಷಧಿ ಹಚ್ಚಿ ಸ್ವಲ್ಪ ತಿರ್ಗಾಡಕ್ಕೆ ಹೋಗೋಣ ಈಚೆ. ಊರಿಗೆ ಬಂದಿದ್ದೀವಿ ಅಂದಮೇಲೆ ಒಂದು ಸ್ವಲ್ಪ ಏನಾದ್ರು ತಿರ್ಗಾಡಬೇಕು. ಇದು ಹಚ್ಚಿ ತಿರ್ಗಾ ವಿಡಿಯೋ ಮಾಡ್ತೀನಿ ಇದು ಗೈಸ್.
ಹೋಗ್ತಾ ಇದೀವಿ ಗಾಯ್ಸ್, ಬೇಗ ಹೋಗೋಣ ಬನ್ನಿ.
ಇವಾಗ ಹೇಳು.
ಹಾಂ, ಮೀನ್ ನೋಡಕ್ ಹೋಗ್ತಾ ಇದೀವಿ.
ಇವಾಗ ಔಷಧಿ ಹಚ್ಚಿ ಕೆರೆ ಹತ್ರ ಹೋಗ್ತಾ ಇದೀವಿ.
ಕೆರೆ ಹತ್ರ ಹೋಗಿ ಮೀನ್ ನೋಡ್ಕೊಂಡು ಬರ್ತಿದ್ದೀವಿ.
ಕೆರೆ ಹತ್ರ ಇನ್ನೂ ಹೋಗೇ ಇಲ್ಲ, ಈ ಕೆರೆ ಹತ್ರ ಹೋಯ್ತಾ ಇದೀವಿ.
ಕೆರೆ ಹೋಗ್ತಾ ಇದೀವಿ ಕೆರೆ ಹತ್ರ. ಈಗ ಕೆರೆ ಹತ್ರ ಹೋಗಿಲ್ಲ,
ಹಾಂ, ಇವಾಗ ಕೆರೆ ಹತ್ರ ಹೋಗಿ ಸುಮ್ಮನೆ ತಿರುಗಾಡ್ಕೊಂಡು ಬರೋದು.
ಮೀನು ಫಿಶ್ ನೋಡ್ಕೊಂಡು ಬರ್ ಒಂದಿಷ್ಟು ಉಂಟು.
ಹಂಗಂದ್ರೆ ನೀನು ಫುಲ್ಲು ಇವಾಗ ಎಕ್ಸ್ಪರ್ಟ್ ನೀನು ಮೀನು ಹಿಡಿಯೋದ್ರಲ್ಲಿ.
ಹ್ಞೂ,
ಗೈಸ್, ನೀ ಏನಾರ ಮೀನು ಹಿಡಿಬೇಕಂದ್ರೆ ನಮ್ಮ ಇದ ನೋಡ್ಕೊಳ್ರಿ, ಇವ್ನು ಕರ್ಕೋಗ್ರಿ, ಎಲ್ಲ ಮೀನು ಇವನೇ ಹಿಡ್ಕೊಡ್ತಾನೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಾಗ ಕೆರೆ ಹತ್ರನೂ ಕೂಡ ಬಂದಿದ್ದೀವಿ,
ಈಗ ಫಿಶ್ ನೋಡಿ, ಫಿಶ್ ಜಾಸ್ತಿ ಬಂದಿದೆ ಅಂತ ನೋಡಿ.
ಸೇತುವೆ ಹತ್ರ. ಇದು ಫುಲ್ಲು ಸೇತುವೆ ಒಡೆದೋಗಿ ತಿರ್ಗಾ ಕಟ್ಟಿರೋದು ಇದನ್ನ.
ನೋಡ್ ನೋಡ್ತಿದ್ದಂಗೆ ಗುಡ್ಡಗಳು ಕಣ್ಮರೆ, ನೋಡ್ ನೋಡ್ತಿದ್ದಂಗೆ ಸೇತುವೆಗಳಿಲ್ಲ, ನೋಡ್ ನೋಡ್ತಿದ್ದಂಗೆ ಊರುಗಳೇ ಇಲ್ಲ.
ಗಲೀಜ್ ನೀರು ಇನ್ನ ಕೆರೆಯಲ್ಲಿ ನೀಟಾಗಿ ನೀರು ಬಂದರೆ ಡ್ಯಾಮಿಂದ ನೀಟಾಗಿ ಕ್ಲೀನ್ ಆಗುತ್ತೆ.
ಮಾಮ ಮಾಮ ಮೀನ್
ಇವಾಗ
ಅಮ್ಮ
ಇವಾಗ ಎಲ್ಲ ಗಲೀಜು ಇಲ್ಲೇ ಹಾಕ್ತಾರಲ್ವ, ಫುಲ್ಲು ಕಪ್ಪಾಗ್ಬಿಟ್ಟೈತೆ.
ಮೀನ್ ಕಾಣ್ತು.
ಇಲ್ಲಿ ಏನಾರ ಮೀನು ಹಿಡಿಯೋಕ್ಕೂ ಆಗಲ್ಲ. ಗಲೀಜು ನೋಡಿದ್ರೇನೆ ತಿನ್ನಕ್ಕೆ ಮನ್ಸು ಬರಲ್ಲ. ಇವನ್ ನೋಡಿದ್ರೆ ಮೀನ್ ಬೇಕು ಮೀನ್ ಬೇಕು ಅಂತಾನೆ ಚಿಕ್ಕ ಹುಡ್ಗ.
ಮಮ್ಮ ಅಲ್ಲಿ
ಇಲ್ಲ ಕಲ,
ಅವೇ ಬಿಟ್ಟವ್ರೆ, ಚಿಕ್ಕ ಮೀನು ಬಿಟ್ಟವ್ರೆ ಬಿಟ್ಟವ್ರೆ
ಫಿಶ್ ಇರಲ್ಲ ಕಲ, ಎಲ್ಲಿರ್ತದೆ ಫಿಶು?
ಇರ್ತವೆ.
ಹಾಂ ಹಾಂ
ಅಮ್ಮ ಅವತ್ತು ನೋಡಕ್ ಬಂದಿಲ್ಲ.
ಹ್ಞೂ
ಆಗ ನಾನು ನಾನು ಮತ್ತೆ ಅಪ್ಪ ಮತ್ತೆ ಸೈಕಲ್ ಬಂದಿದ್ನ.
ಹ್ಞೂ
ಆಮೇಲೆ ಇದ್ವಾ, ಆಮೇಲೆ ನೋಡ್ಕೊಂಡು ಆ ಕಡೆ ಇದ್ವಾ, ಆ ಕಡೆ ನೋಡ್ಕೊಂಡು ಯಾಕೆ
ಹ್ಞೂ ಇಲ್ಲೆಲ್ಲ ಫಿಶ್ ಹಿಡಿಬಾರ್ದು, ಪೊಲೀಸ್ ಎತ್ಕೊಂಡು ಹೋಗ್ಬಿಡ್ತಾರೆ.
ತಾತ ಫಿಶ್ ಇಲ್ಲೇ ಇಟ್ಕೋಬಾರದು.
ತಾತ ಅವಾಗ ನೀರಿತ್ತು ಅವಾಗ ಹಿಡಿತಾ ಇದ್ರು, ಇವಾಗ ನೀರು ಇಲ್ವಲ್ಲ, ಹಿಡ್ಕೊಬಿಡ್ತಾರೆ ಪೊಲೀಸವರು. ನೀನು ಫಿಶ್ ಹಿಡಿಯಕ್ ಬರ್ತೀನಿ ಅಂದ್ರೆ ತಿನ್ನಕ್ಕಾಗಲ್ಲ ಅದನ್ನೆಲ್ಲ.
ಯಾಕೆ
ಗಲೀಜು ನೀರು ಇನ್ನ ನೋಡಿ ಎಷ್ಟು ಗಲೀಜಿದೆ ನೋಡಲ್ಲಿ, ಬ್ಲ್ಯಾಕ್ ಬ್ಲ್ಯಾಕ್ ಇದೆ ನೀರೆಲ್ಲ.
ಮಮ್ಮ ಬಿಟ್ಟವ್ರ ಮೀನ್ ಮಮ್ಮ.
ಹಾ
ಅಮ್ಮ ವಾಯಿ ಸ್ನಾನ ಮಾಡಕ್ ಇದೆ.
ಗೈಸ್, ಅವಾಗ ಇದು ಬ್ರಿಡ್ಜ್ ಹೊಡೆಯೋಕ್ಕಿಂತ ಮುಂಚೆ ನಾವು ನನ್ನ ತಾತ ಎಲ್ಲ ಬಂದು ಇಲ್ಲೇ ಫಿಶ್ ಹಿಡಿತಾ ಇದ್ದಿದ್ದು. ಆಡು ಗಿಡಿ ಅವಾಗ ಆಡಿದ್ವಲ್ಲ, ಅವಾಗ ಮೇಯ್ಸಕ್ ಬಂದಾಗೆಲ್ಲ ಜೊತೆಗೆ ಗಾಣ ತಗೊಬಂದು ಫಿಶ್ ಹಿಡಿಯೋದು.
ಮಮ್ಮ ಬಿಟ್ಟವ್ರ ಕಡೆ ಮಮ್ಮ ಬಿಟ್ಟವ್ರ ಒಳಗೆ
ಹಾ ಏ ಅದು ನೀರ್ ಕಲ ಅದೆಲ್ಲ ಇದು.
ನೀರು
ಏ ಹೋಗೋಣ ಮನೆಗೆ.
ಬೇಡ, ಇಲ್ಲ ಫಿಶ್ ಇರ್ತವೆ ಮಾಮ.
ಹಾಂ
ಬಿಟ್ಟವ್ರ ಫಿಶ್ ಬಿಟ್ಟಿದ್ದಾರೆ ಫಿಶ್ಗಳನ್ನ ಬಿಟ್ಟವ್ರೆ.
ಹ್ಞೂ ಹಾಂ ಎಲ್ಲಿ?
ಅಲ್ಲಿ ಬಿಟ್ಟವ್ರೆ.
ಹಾಂ ಹೇಳ ನಿಂದೇನು.
ಅಲ್ಲಿ ನಾಯಿ ಇತ್ತಲ್ವಾ, ಕೆರೆ ಒಳಗೆ ಹೋಗ್ಬಿಡದ, ಅದಕ್ಕೆ.
ಈ ನಾಯಿ ಕಾಪಾಡ್ತಾನಂತೆ ಗೈಸ್. ಆ ನಾಯಿ ಈ ಜೋಡಿಗೆ ಬರುತ್ತಂತಾನು ಗೊತ್ತಿಲ್ಲ ಇವನಿಗೆ. ನಾಯಿನ ಇದು ಊಟ ಹಾಕ್ಬಿಟ್ಟು ಎತ್ಕೊಬಿಡೋಣ ಅಂತಾನೆ. ಸುಮ್ಮನೆ ಬಪ್ಪ ನೀನು, ನೀನು ಚಿಕ್ಕ ಹುಡುಗ ಇನ್ನೂ ಗೊತ್ತಾಗಲ್ಲ ನಿಂಗೆ ಗೊತ್ತಿಲ್ಲ ಗೈಸ್.
ನಂಗೆ ಗೊತ್ತು ಅದೇ ಏನುತ್ತೆ ತಿನ್ನುತ್ತೆ ಅಂತ.
ಇವನ್ ಹಂಗೋ ಹಿಂಗೋ ಮಾಡಿ ಅರ್ಧ ಗಂಟೆಗೆ ಅಲ್ಲೇ ನಿಲ್ಸವನೆ. ಇವಾಗ ಹೋಯ್ತಾ ಇದೀವಿ ತಿರ್ಗಾ ಮನೆ ಹತ್ರ. ಇವಾಗ ಮನೆಗೆ ಹೋಗಿ ತಿರ್ಗಾ ನಿಮಗೋಸ್ಕರ ಏನಾರ ಕಂಟೆಂಟ್ ಹುಡುಕ್ಬೇಕು. ಏನ ಏನು ಅಂತ ಗೊತ್ತಿಲ್ಲ.
ಹೌದು ಫ್ರೆಂಡ್ಸ್, ನಂಗೆ ಗೊತ್ತು ಅದೇ ಐಡಿಯಾ ಫ್ರೆಂಡ್ಸ್.
ಹಾಂ
ಅದೆಲ್ಲ ನಂಗೆ ಐಡಿಯಾಗಳು ಜಾಸ್ತಿ ಇದೆ ಫ್ರೆಂಡ್ಸ್.
ನಿಮಗೋಸ್ಕರ ಇನ್ನೇನು ಮನೆಗೆ ಬಂದ್ಬಿಟ್ವಿ. ಅಲ್ಲಿ ತಾತ ಬತ್ತಾ, ತಾತ
ಅಮ್ಮ ಅಮ್ಮ ಇನ್ನೊಂದು ಅವ್ರು ನೋಡ್ದಲ್ಲ ಆನೆ ಅಲ್ಲೇ ಇದೆ
ಏನಮ್ಮ? ಅಲ್ಲಿ ಮರದ ಮೇಲೆ ಇದ್ ಬಂದಿತ್ತು ಸ್ನೇಕು. ಅಪ್ಪ ತೋರಿಸ್ದೆ ಎಲ್ಲಾರ್ಗು. ನೀವಿಬ್ರು ಎಲ್ಗ್ ಹೋಗಿದ್ರಿ?
ಕೆರೆ ಹತ್ರ
ಅಲ್ಲಿ ಸ್ನೇಕ್ ಇತ್ತು ಮರದ ಮೇಲೆ.
ಎಲ್ಲತ್ತು
ಒಳ್ಳೆ ಕಂಟೆಂಟ್ ಸಿಕ್ಕಿತ್ತ.
ಎಲ್ಲ
ವಾ.
ನಿಜವಾಗ್ಲೂ ಯಾಕಂದ್ಲ ಕೇಳಲ್ಲ ಅಪ್ಪನ ಬೇಕಾದ್ರೆ.
ಏಂತಕ್ಕೆ ಎಲ್ಲಿತ್ತು?
ಮರದ ಮೇಲೆ ಅಲ್ಲಿ ಹಿಂದೆಗಡೆ.
ಮರದ ಮೇಲೆ ತಾನೆ. ಬಾ, ಇಲ್ಲ ಅಷ್ಟೇ ಹೊಂಟಾಗಿರ್ತದ ಈಗ.
ನಾನ್ ಗೊತ್ತಿಲ್ಲ, ನಿಮ್ಮ ಅಪ್ಪನ ಕರ್ಕೊಂಡ್ ಮೇಲೆ ಮುದ್ದೆ ಮಾಡ್ತಾ ಇದೀನಿ.
ಹೊರಟಾಯ್ತು ಕಣೋಗಲ್ಲಿ,
ಅಲ್ಲಿ ತೋರ್ಸ್ಬಿಡೋದ್ರೆ.
ಹೊರಟಾಯ್ತು. ಇರದೇ ಇಲ್ದೇ ಇರೋದು ಎಲ್ಲಿ ತೋರಿಸ್ತೀನಿ ನಾನು?
ಎಂತ ಬರ್ತದ?
ಕ್ಯಾರೆ ಕ್ಯಾರೆ
ಎಂತಾವು?
ಗೊತ್ತಿಲ್ಲ ಕ್ಯಾರೆ.
ಏಂದ್ರ ಮೇಲೆ?
ಅಲ್ಲಿ ಮರದ ಮೇಲೆ ಇತ್ತು, ಹೊರಟಾಯ್ತು.
ಮರದ ಮೇಲೆ.
ಯಾವ ಮರ? ತೆಂಗಿನ ಮರ.
ಬಾಳೆ ಮರ.
ಒಬ್ರ ಮರದ ಮೇಲೆ.
ನೀವು ಆ ಆ ಓಡಿಸ್ಬಿಟ್ರಂತಲ್ಲ ಮರದ ಮೇಲೆ ಇದ್ದದ್ದ.
ನೀವ್ ಹೋಗಿದ್ರಲ್ಲ?
ಯಾವನ ನಂದವನು ಯಾಕ ಬರಲ್ಲ ನಮ್ಮ ಮಗ್ನೆ.
ನಾವು ಕೆರೆ ಹತ್ರ ಹೋಗಿದ್ದು.
ನಾವು ನೋಡ್ಬೇಕು.
ಹಾ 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 ಹಾ.
ಕರೆ ಹತ್ರ ಹೋಗಿದ್ದು ಯಾಕೆ ಓಡಿಸ್ದೆ? ಯಾಕೆ ಓಡಿಸ್ದೆ?
ಇನ್ನೇನ್ ಮಾಡಿಯೇ?
ಯಾಕತ್ತೆ ಅಂತ ಕೇಳು.
ಅದ್ ನಾನು ನೋಡ್ಬೇಕು, ಇದು ತಗೊಬರೋಗು.
ವಾ, ನಿಮ್ಮ ಅಪ್ಪ ಹೇಳ್ ಕಳ್ಸಿದ್ನೆ, ಕರ್ಕ ಬರಗಿಲ್ಲ ಅವನ ಮಾಡ್ತೀನಿ.
ಮರವ ಮಾಲಮಾರ್ ಮರವ.
ಯಾವ ಮರ ಅಲ್ವಾ?
ಅದು ಗೊಬ್ರದ ಮರ ನೋಡಪ್ಪ, ಅವ್ರು ಹೋಯ್ತಾರಲ್ಲ ಅದೇ.
ಏನ್ ಹೆಂಗೋಯ್ತು ಇಟ್ಕೊಂಡಿದ್ಯಾ? ಏನ್
ನಿಮ್ಮ ಒಸಿಕ್ ಹೋಗುದ್ವ, ನೀವೆಲ್ಗ ಹೋಗಿದ್ರಿ?
ನಾವಲ್ಲಿ ಕೆರೆ ಹತ್ರ ಹೋಗಿದ್ದು.
ಎಲ್ಲ ಹಾಕೋ ತಿನ್ಕೊ ಹೋಗಿದ್ರಿ. ಹಾ, ಈಗ ಬಂದ್ ಹಾವಿರುತ್ತಕ್ ಹೋಗಿಡ್ತ ಮತ್ತ ಮೀನೇ
ಮೀನ್ ಹಿಡ್ಕೋಗಿಲ್ಲ.
ಲವ
ಸಾಕಾಗ ಆವ್ಯಾಕೆ ಆವ್ಯಾಕೆ?
ಮೀನದೆ, ಡಾಲ್ಫಿನ್ ಅದೆ, ಇದು ಏನದು ಆಮೆ ಅದೆ, ಎಲ್ಲನೂ ತೋರಿಸ್ತಾನ ಕಣವ.
ನಂಗೆ ಆವತ್ತು ಸೌಂಡ್ ಕೇಳಿಸ್ತಾ ಇತ್ತು ಮಮ್ಮ. ನಂಗೆ ಹೌದು
ನೀನು ಒಬ್ಬ ಇದ್ರೆ ಫುಲ್ ಕಂಟೆಂಟ್ ಕಲ, ನಾನೇನು ಮಾತಾಡಂಗೆ ಇಲ್ಲ.
ಮಮ್ಮ. ಮಮ್ಮ.
ಹೇಳ ಈಗ ಗೈಸ್, ಇವನು ನಮ್ಮ ಅಣ್ಣ ಅಂತ.
ಬರಾಕಿ.
ನಿನ್ನ ಹೆಸ್ರೇನು ಹೇಳಲ್ಲ? ತೇಜಸ್. ಹಾಂ, ಇವನ ಹೆಸರು ತೇಜಸ್ ಅಂತ.
ಆದ್ರೆ ನಾವು ಕರೆಯೋದೇನಂತ?
ಇವನು ಗೌಡಾಸ್ ಕ್ಯಾಸ್ಟು, ಗೌಡ ಅಂತ ಇವನ ಹೆಸರು. ಕೊಡ್ಬೇಡ ಕಣವಲ್ಲ ಬೋ, ನಿಮ್ಮ ಮಗಳು ಇದು ಕೇಳ್ತಾ ಇದೆ ಮೊಬೈಲ ನಿಂದ, ಕೊಡ್ಬೇಡ ಕೊಡ್ಬೇಡ.
ಆ ಏನ ಯಾಕಂತೆ? ಕೊಡಿಲಿ, ಏನ್ ಕೇಳ್ತೀನಿ ಕೊಡಲಿ.
ಇಲ್ಲ ಕಣವ, ಫೋನ್
ಕೊಡು.
ಏ, ಅವನೇನೋ ಫೋನ್ ಅವನು ವಿಡಿಯೋ
ಮಾಡ್ಬೇಕೀಗ ನಿಂಗೆ.
ಇನ್ನೇನ್ ಯಾರು ವಿಡಿಯೋ ಮಾಡ್ತಾ ಇದೀಯ?
ಮಾಡ್ತಾವನೆ ಅಂದ್ರೆ ನೀನು ಫೋನ್ ಕೊಡು.
ಹೆಚ್ಚು ಅಳತು ಕಟ್ಟದ.
ಹ್ಞೂ
ಅವ್ನು ಯೂಟ್ಯೂಬ್ಗೆ ಹಾಕೋತಾನಲ್ಲ.
ಓ ಬಾಮ್ಮ.
ನಿಜ ಕಣವ, ಕೊಡ್ಬೇಡ.
ಲೇ, ಅವಮ್ಮನ ಕಂಟೆಂಟ್ ಹಾಕೋ, ಅಮ್ಮ ಕಂಟೆಂಟ್ ಚೆನ್ನಾಗಿ ಕೊಡ್ತಾಳೆ.
ಹ್ಮ್, ಅವಳು ಮಾಡು, ವಿಡಿಯೋ ಮಾಡು.
ಮುಕ್ಕಲ್ಲ ಕಂಟೆಂಟ್, ಒಳ್ಳೆ ಕಂಟೆಂಟು.
ಲೋ, ಎಲ್ಲಾರ ಹಾಕಿಟ್ಬಿಟ್ಟಿದ್ದಾನಪ್ಪ ಮಗ, ಆಮೇಲೆ ಸರಿಲ್ಲ.
ಏ ಹಾಕ್ಬಿಟ್ಟೆ ಕೆಚ್ಕೊಳ್ಬಿಟ್ಟು ಮಗ.
ನನ್ನೇನು ಕೆಚ್ಕೊಂಡು ನಾನೇ ಕೆಚ್ಕೊಂಡ್ಬಿಡ್ತೀನಿ, ಸುಮ್ಮನಿರು.
ಇದೇ ಅದಲ್ಲ ಫೋನ್ ಇನ್ಯಾವ್ದು ಬೇಕಲ್ಲ ಈಗ.
ಇದ್ಯಾಕ ಹಂಗ್ ನಿಂತ್ಕೊಂಡ್ ನೋಡ್ತಾ ಇದೆಯಲ್ಲ?
ಇದು ಅಮ್ಮಂದು, ಅಮ್ಮಂದು
ಯಾಕೆ ಒತ್ತಾರಿಂದ ಎಲ್ಗೋಗಿದೆ?
ಲವ ಯಾಕೆ ಅಂತ ಕೇಳು, ನಿಮ್ಮ ಮಗಳು ಕೇಳ್ತಾರದು.
ಎತ್ತಿಡ್ದು.
ಯಾಕಂತೆ?
ಚೆನ್ನಾಗಿಲ್ದಿರೋ ಮೊಬೈಲ್ ನಿಂಗೆ ಕೊಟ್ಬಿಟ್ಟು ಚೆನ್ನಾಗಿರೋ ಮೊಬೈಲ್ ಮಡಿಕೋಕಂತೆ. ಕೊಟ್ಯಾ?
ಕೊಡಕ್ಕಾಯ್ತದ ಬಾಳ್ ಬೀಳ್ತೈತೆ.
ಬಾಮ್ಮ, ಯಾಕಮ್ಮ
ಕೊಡ್ಬೇಡ. ನೀನು ಕೊ
ಬಾ ಕೂಡ ಬಾ.
ಇದ್ಯಾಕ ಹಂಗ್ ನಿಂತ್ಕೊಂಡ್ ನೋಡ್ಬಿಟ್ಟು ಓಡ್ತಾಳಲ್ಲ?
ನೀ ಕೊಟ್ಟರೆ ಈಗ ಏನವ, ನೀ ಕೊಟ್ಟರೆ ನಂಗೆ ಮೊಬೈಲ್ ಕೊಡಿಸ್ತೈತಾರೆ.
ಹ್ಮ್, ಒಂದ್ ನಿನ್ ಮೊಬೈಲ್ ಬಂದ್ಮೇಲೆ ನನ್ ಮಾತಾಡ್ತಾ
ಹಾಂ, ಇವಾಗ ಮೊಬೈಲ್ ಕೊಟ್ಬಿಟ್ರೆ ಮೊಬೈಲ್ ಕೇಳೋದು ನಿಲ್ಲಿಸ್ಬಿಡ್ತಾರೆ. ಇದನ್ನ ಇದು ಕೇಳ್ಬಿಟ್ಟು ನಿಲ್ಲಿಸ್ಬಿಟ್ರೆ
ನಿನಗೆ ಮೊಬೈಲ್ ಇನ್ನೊಂದ್ಸತಿ ಮೊಬೈಲ್ ಕೊಡ್ಸರ್ ನಿನಗೆ ಕೆಚಾಕು ಕೊಡ್ತೀನಿ.
ಅಷ್ಟೆ.
ನೋಡಿ, ದನಂಗ ದಾರಿ ಕೆಲಸ ಮಾಡ್ತವನೆ, ಎತ್ತವನೆ,
ಸುಮ್ಮನೆ ಯಾಕ್ಲಾ
ನನಗೆ ಬೈತವನೆ.
ಇರೋ.
ಅಪ್ಪ, ಇದು ನೋಡಿ.
ಅದೆಲ್ಲಿದೆ ಹುಡ್ಕೋ, ಕುಡಿಲಿ ಕೊಡು, ತಲೆ ಹುಷಾರು ಕುಡಿಲಿ.
ಪ್ಯಾನಕ್ ಬೇಕೇ.
ಲೋ, ಅದೆಲ್ಲ ಇದ್ದದ ನೋಡಲ್ಲ.
ನೀ ಎಲ್ಲಿದೆಲ್ಲ ಮರೆ, ಇಲ್ಲಿ ನೋಡಪ್ಪ ತಾಗೆ.
ಗೈಸ್, ಘಟ್ಟದ ಮೇಲೆ ಬಂದಿದ್ದೀವಿ. ನಮ್ಮ ತಾತಂದು ಫ್ಯಾನ್ದು ಹಿಂದಗಡೆ
ಇಲ್ಲಿ ನೋಡ್ರ, ತಿಕ್ತಾ ಸೂಪ್ ಎಲ್ಲ ಹೋಯ್ತಾ ಇದೆ.
ಅದೆಲ್ಲಿದ್ದದ ಹುಡ್ಕ್ಲ ಲವ್.
ಇಲ್ಲ ಕಲಾಲ ಅವು ಬುಡಾಂಗ್ನೆ ಬಿಡ್ತೀನಿ ಕಲ.
ಅಲ್ಲಿ ಹಿಂದಗಡೆ ಗಾಡಿ ಇರ್ತದಲ್ಲ ಮಿಷಿನ್ದು, ಅದನ್ನ ಹುಡ್ಕಕ್ ಬಂದಿದ್ದೀವಿ ಇವಾಗ.
ಇಲ್ಲ, ಇದೆಲ್ಲ ಬೇಕಾಗಿದ್ದು ನನಗೆ.
ಅದೆಲ್ಲ ಐತೆ ಅಂತ ಗೊತ್ತೈತೆ.
ಲವ್ ಇಬ್ ಕುಣ್ಣಿ ಇಬ್ರಿಗೂ ಕಣ್ಣು ಕುಂಡ್ಕೊಂಡು ನಡೀರಿ. ಇಲ್ಲ ಕಣ ಇಲ್ಲಿ.
ಲವ್, ನಾನು ಹೂವ ಇಲ್ಲೇ ಎತ್ ಮಾಡ್ಬಿಟ್ಟು.
ಸಾರಿ ಮಾತು.
ಗೈಸ್, ನನಗೆ ಫುಲ್ಲು ಭಯ, ಎದುರಿಸ್ಬಿಟ್ಟಿದ್ದೀನಿ.
ದೂರ ಇದೆ ಇಲ್ಲಿ ಹಾಕಿಲ್ಲ.
ಲೇ, ಕೆಟ್ಟ ಮಾತು ಮಾತಾಡಬೇಡ.
ಇದೇನ್ರ ಫೋಕಸ್ ಲೈಟ್ ಅದಲ್ಲ, ಎತ್ಕೊಂಡ್ರೆ. ಹ್ಮ್
ಲೇ, ಇದನ್ನ ವಿಡಿಯೋ ಹಾಕ್ತೀನಿ, ಆ ಕರಿಯಪ್ಪ ಅಪ್ಪಂಗೆ ತೋರಿಸ್ತೀನಿ ಇದನ್ನೆಲ್ಲ. ಇದೇ ಇರ್ಬೇಕಲ್ಲ.
ಯಾರು?
ಯಾವಲ್ಲ ಟೀ ಮಿಷಿನ್ದು. ನಿಧಾನಕ್ಕೆ ಹೋಗೋ.
ಲೋ, ಇಲ್ಲ ಅಂದ ಲವ್. ಅಪ್ಪ,
ಇರ್ಲ, ಹುಡುಕ್ಲ.
ಇಲ್ಲ ಏನಂತ?
ಇಲ್ಲ ಅಂದ್ರೆ ಹುಡ್ಕ ಎತ್ಕೊಂಬಂತೆ. ಲವ್, ನಾನು ಹೊಂಟ್ಬಿಡ್ತೀನಿ ಬೈ. ಬೀಪ್ ಸೌಂಡ್ ಎಲ್ಲ ಹಾಕ್ಬೇಕು ನಂಗೆ, ನಂಗೆ ಬರಲ್ತದೆಲ್ಲ. ಇಲ್ಲದೆ ಎತ್ಕವ ಬಾರಲೇ.
ಇದು ಬೇರೆ ಬೊಗ್ಬೇಕೀಗ. ಆಗ ಬೊಗ್ದೆ ಯಾವತ್ತಿದೆ, ಈಗ ಬೊಗ್ಗಂಗ ಆಗೋದ. ಎಲ್ಲಿದಲ್ಲ?
ಅಲ್ಲಿ.
ಇಲ್ಲ ಮರೆಯ. ನಾಕಿ ಏ ಬರಲೇ.
ಗೈಸ್, ಕ್ಲೀನ್ ಮಾಡಿ ಒಂದು ತಿಂಗಳಾಗಿರ್ಲಿಲ್ಲ, ಆಗಲೇ ನೋಡಿ ಫುಲ್ಲು ಧೂಳು ಎಲ್ಲ ಗೆದ್ಲು ಕತ್ಕೊಬಿಟ್ಟೈತೆ, ಫುಲ್ಲು ಗೆದ್ಲು ಕಟ್ಕೊಬಿಟ್ಟೈತೆ ಗೈಸ್. ನೋಡಿ ಗೈಸ್, ನನ್ನ ತಮ್ಮ ತಾತನ ಮೊಬೈಲ್ನ ಇಲ್ಲಿ ಮಡ್ಬಿಟ್ಟು ಹೊಂಟೋಗ್ಬಿಟ್ಟು ಅವ್ನು ಎತ್ಕೋಗಿ. ಲವ್, ಮೊಬೈಲ್ ಹಿಡ್ಕೊಬಲ್ಲ. ಲವ್, ಸಿಗ್ಲಿಲ್ಲ. ವಾ, ಹಾ, ಆಚಾರ ಏನು ಮಡಗ್ಲಿಲ್ಲ, ಎಲ್ಲ ಇತ್ತಲ್ಲಿ ಮಡಗಿದ್ದು. ಗೈಸ್, ಬಿಡ್ತಾ ಇಲ್ಲ ಗೈಸ್. ಹೇಳ್ಬ.
ಗಾಯ್ಸ್, ನಾವು ಸುತ್ತತ್ತಿಗೆ ಹೋಗ್ತಾ ಇದ್ದೀವಿ, ಬೇಗ ಬನ್ನಿ ಗಾಯ್ಸ್. ಆಮೇಲೆ ಸ್ವಿಮ್ಮಿಂಗ್ ಮಾಡಕ್ ಹೋಗ್ತಾ ಇದೀವಿ, ಅಲ್ಲಿಗೆಲ್ಲ ಬನ್ನಿ ಗಾಯ್ಸ್.
ಹಾ, ಹಿಂಗೆ ಮಾಡಕ್ಕೆ ಅಷ್ಟೇನಾ?
ಅಷ್ಟೇ, ಬೀಚ್ಗೂ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಬೇಗ ಬನ್ನಿ.
ಹಾ.
ಕೆಳಗಡೆ ಇಳಿ, ಕೆಳಗಡೆ ಇಳಿ, ಸ್ವಾಮಿ ನೋಡು. ಅಪ್ಪು, ಕೆಳಗಡೆ ಇಳಿ, ಸ್ವಾಮಿ ನೋಡು. ಕೆಳಗಿಳೆ, ಕೆಳಗೆ ಸ್ವಾಮಿ ನೋಡು. ಕೆಳಗಿಳೆಪ್ಪ, ಅಲ್ಲಿ ಸ್ವಾಮಿ ನೋಡು. ಅಲ್ಲಿ ಆಂಜನೇಯ ಇದೆ ನೋಡು. ಶಕ್ತಿ ಕೊಡಪ್ಪ ಅಂತ ಕೇಳು.
ನೀರು ನೀರು ಜೊತೆ ನೀ
ತಂದಿದ್ದೀನಿ ನಿಮಗೆ ಟವಲಿ, ಟವಲ್ಲು, ಬಟ್ಟೆ ಎರಡು ತಗೊಬಂದಿದ್ದೀನಿ. ಇರ್ರಿ ನೋಡ್ಲಿ, ಎಷ್ಟು ನ್ಯಾಚುರಲ್ ಫುಡ್ ತಿಂತಾರದ್ಕೆ ಅವು. ಸ್ಕಿನ್ ನೋಡು,
ಗೈಸ್, ಇವಾಗ ಎಲ್ಲರೂ ಹೊಳೆಗೆ ಹೋಗ್ತಾ ಇದ್ದೀವಿ.
ಕಾಲ್ಗಳು ನೋಡು ಎಷ್ಟು ಚೆನ್ನಾಗವೆ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಹಿಂದೆಗಡೆ ಎರಡು ನೋಡು ಮಗನೆ, ಅಲ್ಲಿ ಹಿಂದೆಗಡೆ ಎರಡು ನೋಡು.
ಆ ಹೊಳೆ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿದ್ದು ಆಟ ಆಡಿಕೊಂಡು ಬರ್ತೀವಿ. ಇಲ್ಲಿ ನಮ್ಮ ಬಾಮೈದ ನೀರಲ್ಲಿ ಆಟ ಆಡ್ತಾವನೆ. ಹೋಗು ಅಂದರೂ ಹೋಗಿಲ್ಲ ನೀಟಾಗೆ. ಆಯ್ತು ಈಜೊಡಿ ಅಂದ್ರೂ ಹೊಡೆದಿಲ್ಲ. ಸುಮ್ಮನೆ ಕೈ ಹಾಕ್ತಾನೆ, ಮೀನು ಹಿಡಿತೀನಿ ಅಂತಾನೆ.
ಅಪ್ಪು, ಈ ಕಡೆ ನೋಡ, ಇಲ್ಲೋವೆ ಇಲ್ಲಿ ನೋಡಿ.
ಅಷ್ಟೇ ಗೈಸ್. ಈಗ ಒಂದಷ್ಟೊತ್ತು ಇದ್ದು ಹೋಗಬೇಕು.